ಏನಣ್ಣ ಇದು ವೆರೈಟೀಸು?
ಇದು ಈಗ ಕಬಾಬು.
ಕಬಾಬು, ಹಾಂ.
ಕಲ್ಸಿಟ್ಟಿರೋದು.
ಹಾಂ.
ಫಿಶ್ಗೂ ಮಸಾಲೆ ಹಾಕಿಟ್ಟಿರೋದು.
ಹಾಂ, ಯಾವ ಫಿಶ್ ಇದು?
ಇದು ಕಾಟ್ಲಾನೆ.
ಕಾಟ್ಲಾನೆ.
ಮಸಾಲೆ ಹಾಕಿಟ್ಟಿರೋದು.
ಇದೇನಣ್ಣ?
ಅದು ಬೋಟಿ ಬೇಯಿಸಿಟ್ಟಿರೋದು.
ಬೋಟಿ ಬೇಯಿಸಿಟ್ಟಿರೋದಾ ಇದು ಆಲ್ರೆಡಿ? ಹಾಂ, ಓಕೆ. ಇದು?
ಇದು ಮಟನು.
ಮಟನ್.
ಎರಡು ಮಟನ್ ಬೇಯಿಸಿಟ್ಟಿರೋದು.
ಮಟನ್.
ಎಳೆ ಮಟನ್.
ಎಳೆ ಮಟನ್. ಇದು ಎಳೆ ಮಟನ್ನು, ಇದು?
ಸ್ವಲ್ಪ ಸ್ವಲ್ಪ ಮೀಡಿಯಂ ಮಟನ್.
ಮೀಡಿಯಂ ಮಟನ್. ಇದು ನಲ್ಲಿ ಎಲ್ಲ ಇದೆ ಇದರಲ್ಲಿ.
ಒಂದು ಪೀಸ್.
ನಲ್ಲಿ ಮೂಳೆ ಎಲ್ಲ ಇದೆ. ಹಾಂ ಹಾಂ.
ಇದು ಬೇಯಿಸಿಟ್ಟಿರೋದು.
ಹಾಂ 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 ಹಾಂ. ಇದು ಇದ್ರಲ್ಲಿ ಸಪ್ರೇಟು, ಇದು ಎಳೆದು ಆ ಥರ ಸಪ್ರೇಟ್, ಇದು ನಲ್ಲಿ ಮೂಳೆ ಇದೆ.
ಆಮೇಲೆ ಇದು ಚಿಕನ್.
ಸಣ್ಣ ಇದು ಚಿಕನ್.
ಸ್ವಲ್ಪ ಬೋನ್ಲೆಸ್ ಟೈಪಲ್ಲಿ.
ಯಾವ್ದು ಯಾವ್ದು ಅಣ್ಣ?
ಇದು ಚಿಕನ್ ಮಾಮೂಲಿ ಸ್ವಲ್ಪ ಎಳೆ ಕೋಳಿ ಬರುತ್ತಲ್ಲ, ಸ್ಮೂತ್ ಕವರ್ ಇದೆ ಆ ಪೀಸು. ಮಾಮೂಲಿ ಇದು ಚಿಕನ್, ಇದು ಚಿಕನ್ ಬೇಯಿಸಿಟ್ಟಿರೋದು.
ಅಂದ್ರೆ ಇದು ಸಪ್ರೇಟ್ ಮಾಡ್ತೀರಾ ಇದು?
ಹ್ಮ್, ಸಪ್ ಸಪ್
ಕಬಾಬ್ಗೆ ಆ ಥರ ಅಂತನಾ ಇದು? ಇದೇನಿದು? ಫ್ರೈ ಯೂಸ್ ಮಾಡ್ತೀರಾ ಇದು?
ಇದು ಫ್ರೈ ಯೂಸ್ ಮಾಡ್ತೀವಿ, ಮಸಾಲೆಗೆಲ್ಲ ಯೂಸ್ ಮಾಡ್ತೀವಿ.
ಮಸಾಲೆಗೆ ಯೂಸ್ ಮಾಡ್ತೀರಾ? ಹ್ಮ್ ಹ್ಮ್. ಇದು ಸಾಂಬಾರ್ಗೆ?
ಮಸಾಲೆ ಡ್ರೈಗೆ.
ಡ್ರೈಗೆ, ಇದು ಡ್ರೈಗೆ. ಹಾಂ.
ಅದಕ್ಕೆ ಮಾಡ್ತೀವಿ. ಇವೆಲ್ಲ ಮಸಾಲೆ ಗಿಸಾಲೆ ಯೂಸ್ ಮಾಡ್ತೀವಿ.
ಮಸಾಲೆ ಇದು.
ಇದು ತಲೆಕಾಲು ಮಸಾಲ, ತಲೆಕಾಲು ಡ್ರೈ.
ತಲೆಕಾಲ್ ಮಸಾಲ.
ತಲೆಕಾಲು ನಮ್ಮ ಹೋಟೆಲ್ ಫೇಮಸ್ ಫಿಶ್, ತಲೆಕಾಲೆಲ್ಲ ಫೇಮಸ್.
ಹೋಟ್ಲು ಫೇಮಸ್ ಸರ್ ಇದು? ಹಾಂ, ದಮ್ ಬಿರಿಯಾನಿ ಆಗ್ತಾ ಇದೆಯಾ ಸರ್?
ರೆಡಿ ಆಗಿದೆ.
ರೆಡಿ ಆಗಿದೆ.
ದಮ್ ಹೊಡಿತಿದ್ವಿ.
ಹಾಂ. ಸೊ ಏನು ಗ್ರೇವಿ ಸರ್ ಇದು ಆಗ್ತಾ ಇರೋದು?
ಚಿಕನ್ ಸಾಂಬಾರು.
ಚಿಕನ್ ಸಾಂಬಾರ ಇದು?
ಹಾಂ, ಚಿಕನ್ ಸಾಂಬಾರು.
ಹಾಂ.
ಚಿಕನ್ ತಾಲಿಗೆಲ್ಲ ಕೊಡ್ತೀವಿ.
ಹಾಂ.
ಬಿರಿಯಾನಿಗೆ ಮತ್ತೆ ಇದಕ್ಕೆಲ್ಲ ಗ್ರೇವಿ ಎಲ್ಲ ಕೊಡ್ತೀವಿ.
ಹಾಂ. ಹಾಂ, ಚಿಕನ್ ಸಾಂಬಾರ್ ಇದು ರೆಡಿ ಆಗ್ತಾ ಇದೆ, ನೋಡ್ತಾ ಇದ್ದೀರಾ?
ಇದು ಫಿಶ್ ಸಾಂಬಾರು.
ಸರ್, ಏನು ಸಾಂಬಾರ್ ಸರ್ ಇದು? ಫಿಶ್ ಸಾಂಬಾರಾ?
ಇನ್ನೂ ರೆಡಿ ಆಗಿಲ್ಲ.
ಇದು ರೆಡಿ ಆಗ್ತಿದೆ. ಫಿಶ್ ಸಾಂಬಾರ್ ಇದೆ.
ಈಗ ಪ್ರಿಪೇರ್ ಮಾಡ್ತಿದ್ದೀವಿ.
ಹಾಂ, ಕಾಟ್ಲ ನೋಡ್ತಾ ಇದ್ದಾರೆ. ಬಿಸಿ ಬಿಸಿ ಮುದ್ದೆ ರೆಡಿ ಆಗ್ತದೆ, ರೆಡಿ ಇದೆ. ಕುಷ್ಕ ಬಿಸಿ ಬಿಸಿ ತಲೆಕಾಲು ಫ್ರೈ ರೆಡಿ ಇದೆ, ನೋಡ್ತಾ ಇದ್ದೀರಾ? ಫ್ರೆಶ್ ಆಗಿ ಮಾಡಿಬಿಡ್ತಾರೆ. ಇದು ಯಾವ್ದು ಸರ್? ಬಾಂಗಡೆ ಮೀನು ಇದು?
ಹ್ಞೂ, ಬಂದೆ.
ಓಕೆ, ಬಾಂಗಡೆ ಫಿಶ್ ಇದು. ಓಕೆ, ಮಸಾಲೆ ಹಾಕ್ಬೇಕೀಗ.
ಇನ್ನೊಂದು ಬೋಟಿ ಕೊಡಿ. ಬೋಟಿ ಹೇಳಿದ್ದೀನಿ, ಹೇಳಿದ್ರಾ? ಮತ್ತೆ ರೈಸ್ ಯಾವ
Mutton biryani, chicken biryani, kushka, jeera rice, veg rice, mushroom rice.
ಮೂರು ಮಟನ್ ಬಿರಿಯಾನಿ ಕೊಟ್ಬಿಡಿ, ಆಮೇಲೆ ನೋಡೋಣ. ಮೂರು ತಗೊಳ್ಳೋಣ, ಬೇಕು ಅಂತ ತಗೊಳ್ಳೋಣ.
ಮಟನು, ನಾಲ್ಕು ಅಕ್ಕಿ ರೊಟ್ಟಿ, ಮೂರು ತವ ಮೀನು. ಅಲ್ಲಿ ಪ್ರಕಾಶ್ ಊಟ ಹಾಕೊಡು.
ಅಣ್ಣ, ಇದಕ್ಕೊಂದು ವೈಟ್ ರೈಸ್ ಕೊಡು.
ಸರ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಾಜಣ್ಣ ಅಂತೇಳಿ, ಮಾಜಿ ಕಾರ್ಪೊರೇಟರ್.
ಹಾಂ ಹಾಂ
ಇದೇ ಊರು ಗಾಡಿಕೊಪ್ಪ.
ಓಕೆ ಸರ್, ಎಷ್ಟು ವರ್ಷ ಆಯಿತು ಸರ್ ಹೋಟ್ಲು ಸ್ಟಾರ್ಟ್ ಮಾಡಿ?
ಸರ್, ನಾನು 10 ವರ್ಷ ಸರ್ ಇಲ್ಲಿ ಹೋಟ್ಲು ಮಾಡಕತ್ತೆ.
10 ವರ್ಷ ಆಯಿತಾ?
ಹೌದು, 10 ವರ್ಷ ಸರ್.
ಎಷ್ಟಿತ್ತು ಸರ್ ನೀವು ಹೋಟ್ಲಲ್ಲಿ ಸ್ಟಾರ್ಟ್ ಮಾಡಿದಾಗ ಪ್ರೈಸ್?
ಸ್ಟಾರ್ಟ್ ಮಾಡಿದಾಗ ಕಡಿಮೆ ಇತ್ತು. ವರ್ಷ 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 ಹಂಗೆ ಗಿರಾಕಿ. ಆಮೇಲೆ ಫಸ್ಟು ಶ್ರೀ ದುರ್ಗಾ ಅಂತ ಇತ್ತು ಹೋಟೆಲು. ದುರ್ಗಾ ಗೌಡ್ರ ಹೋಟ್ಲು ಅಂತ ಮಾಡಿದ್ಮೇಲೆ ಸ್ವಲ್ಪ ಜನ ಅವಾಗ ಗೌಡ್ರು ಅಂದ ಕೂಡಲೇ ಸ್ವಲ್ಪ ಈ ಮಲೆನಾಡು ಭಾಗದಲ್ಲೆಲ್ಲ ಗೌಡ್ರು ಜಾಸ್ತಿ ಇದ್ದಾರೆ. ಈ ಕಡೆ ಹೊಸನಗರ, ಪುಟ್ಟನಪೇಟೆ, ಕೋಣಂದೂರು ಇಲ್ಲೆಲ್ಲ. ಹಂಗಾಗಿ ಸ್ವಲ್ಪ ಗೌಡ್ರು ಜಾಸ್ತಿ ಬರಕತ್ತಿದ್ರು. ಮತ್ತು ಇತರರು ಬೆಂಗಳೂರು, ಮೈಸೂರು, ಮಂಡ್ಯ ಈ ಕಡೆ ಎಲ್ಲ ಸಿಗಂದೂರಿಗೆ ಹೋಗ್ತಾ ಹೋಗೋರು ನಮ್ಮ ಹೋಟ್ಲಿಗೆ ಬಂದು ನಾವೆಲ್ಲ ಹಳ್ಳಿ ರುಚಿ ಮನೆ ಥರ ಯಾವ ಥರ ಮಾಡ್ತೀವಿ ಅದೇ ಥರ ಮಾಡ್ತೀವಿ. ಹಂಗಾಗಿ ಅದರಿಂದ ನಮಗೇನು ತೊಂದರೆ ಇಲ್ಲ. ನಮ್ಮ ಗಿರಾಕಿ ಏನೇ ಆದರೂ ಏನು ಡೌನ್ ಆಗಿಲ್ಲ. ಒಳ್ಳೆ ನಾವು ಟೇಸ್ಟ್ ಇದೆ. ಮಂಡಗದ್ದೆ ಮೀನು ಅಂತೇಳಿ ಕೊಡ್ತೀವಿ. ಮಂಡಗದ್ದೆಗಿಂತ ಚೆನ್ನಾಗಿರೋದೆ ನಾವು ರೈಟ್ನಲ್ಲೂ ಕ್ವಾಂಟಿಟಿ ಹಂಗೆ ಕೊಡ್ತೀವಿ, ಟೇಸ್ಟ್ ಹಂಗೆ ಇದೆ. ಒಳ್ಳೆ ಫಿಶ್ ಕೊಡ್ತೀವಿ, ಬಿರಿಯಾನಿ ಇದೆ, ಚಿಕನ್ ಬಿರಿಯಾನಿ ಇದೆ, ಮಟನ್ ಬಿರಿಯಾನಿ ಕೊಡ್ತೀವಿ, ಕಬಾಬ್ ಕೊಡ್ತೀವಿ, ಬೋಟಿ ಡ್ರೈ, ತಲೆಕಾಲು ಡ್ರೈ, ತಲೆಕಾಲು fry, mutton dry, mutton fry, mutton ಊಟ, ಮುದ್ದೆ ಊಟ, ಚಿಕನ್ ಊಟ, ಫಿಶ್ ಊಟ, ಫಿಶ್ ತವಾ ಊಟ ಅಂತ ನಾನಾ ರೀತಿ ನಾವು ಅವ್ರು ಏನು ಕೇಳಿದಾರೋ ಅದೇ ರೀತಿ ಮಾಡಿಕೊಟ್ರೆ ಜನ ನಮಗೆ ಸ್ಪಂದಿಸ್ತಾ ಇದ್ದಾರೆ. ಏನು ತೊಂದರೆ ಇಲ್ಲ ನಮಗೇನು. ವ್ಯವಹಾರ ಚೆನ್ನಾಗಿ ಟೇಸ್ಟ್ ಒಂದು ಕೊಟ್ಟರೆ ಜನ ಬರ್ತಾರೆ. ಹಂಗಾಗಿ ಮಟನ್ನು ಅಂದ್ರೆ ನನಗೆ ಫಿಶ್ಶು ಭಾರಿ ಫೇಮಸ್ಸು.
ಮಟನಲ್ಲಿ ಫೇಮಸ್ ಸರ್ ಹೋಟೆಲ್? ಹ್ಞೂ ಹ್ಞೂ
ನಂತರ ಮೀನು ನಾವು ಕನಿಷ್ಠ 10 ಕೆಜಿ, 15 ಕೆಜಿ, 20 ಕೆಜಿ ಮೀನು ತರ್ತೀವಿ. ಒಂದೊಂದು ಮೀನು ತಿನ್ನೋಕ್ಕೋಸ್ಕರನೇ ಜನ ಹುಡ್ಕೊಂಡ್ ಬರ್ತಾರೆ. ಈ ಕಡೆ ದೂರದಿಂದ ಬರ್ತಾರೆ, ನಮ್ಮ ತರೀಕೆರೆಯವ್ರು ಬರ್ತಾರೆ, ಅಜ್ಜಂಪುರದವ್ರು ಬರ್ತಾರೆ, ಸಾಗರದವ್ರು ಬರ್ತಾರೆ.
ಹಾಂ ಹಾಂ
ಮೀನುಗೋಸ್ಕರನೇ ಬರ್ತಾರೆ. ಒಳ್ಳೆ ಊಟ ಕೊಡೋದ್ರಿಂದ ಊಟ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಂಗಾಗಿ ಜನ ನಮಗೆ ದಿನ ದಿನ ಜಾಸ್ತಿ ಆಗ್ತಾ ಹೊರತು ಕಡಿಮೆ ಆಗ್ತಾ ಇಲ್ಲ.
ಟೋಟಲ್ 10 ವರ್ಷ ಆಗಿದೆ ಸರ್?
10 ವರ್ಷ ಸರ್. ಈಗ 10 ವರ್ಷ ತುಂಬ 11ನೇ ವರ್ಷಕ್ಕೆ ಬೀಳ್ತಾ ಇದೆ. ಓಕೆ ಸರ್, ಓಕೆ, ನಮಸ್ತೆ.
ಸರ್, ಈ ಹೋಟೆಲ್ ಅಡ್ರೆಸ್ ಎಲ್ಲಿ ಸರ್ ಎಕ್ಸಾಕ್ಟ್?
ಸರ್, ಇದು ಸಾಗರ ರಸ್ತೆ.
ಸಾಗರ ರಸ್ತೆ.
ಸಾಗರ ರಸ್ತೆ, ಗಾಡಿಕೊಪ್ಪ. ಸಾಗರ ರಸ್ತೆ.
ಹೋಟೆಲ್ ನೇಮ್ ಏನು ಸರ್ ನಿಮ್ಮದು?
ಸರ್, ಶ್ರೀ ದುರ್ಗಾ ಗೌಡ್ರ hotel.
Shri Durga Gowda.
Durga hotel.
Okay sir, thank you sir. Sir ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಶಶಿ.
ಶಶಿ. ಎಲ್ಲಿಯವರು ಸರ್?
ಬೆಂಗಳೂರು ಸರ್.
ಹೇಳಿ ಸರ್ ಊಟ?
ಊಟ ಸೂಪರ್ ಆಗಿದೆ ಸರ್.
ಓಕೆ, ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತೀರಲ್ಲ, ಬಂದಿರೋ ಸರ್ ನೀವು?
ಇದಕ್ಕೆ ಮುಂಚೆ ಒಂದ್ಸಲಿ ಬಂದಿದ್ರಿ ಸರ್, ಅವಾಗ ಇಲ್ಲೇ ಊಟ ಮಾಡಿದ್ರಿ.
ಹಾಂ ಹಾಂ
ಇವಾಗ ಬಂದಿದ್ದೀರಿ, ಇವಾಗ ಊಟ ಚೆನ್ನಾಗಿದೆ. ಅವಾಗ ಹೆಂಗಿದೆ ಸೇಮ್ ಟೇಸ್ಟೇ ಇದೆ.
ಹಾಂ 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 ಏನು ಆರ್ಡ್ರ್ ಮಾಡಿದ್ದೀರಾ ಸರ್?
ಸರ್, ಅಕ್ಕಿ ರೊಟ್ಟಿ, ಮುದ್ದೆ, ಫಿಶು, ಬೋಟಿ.
ಹಾಂ ಹಾಂ ಹಾಂ
ಬೋಟಿ ಸೂಪರ್ ಆಗಿದೆ, ಫಿಶ್ ಸೂಪರ್ ಆಗಿದೆ.
ಬೋಟಿ.
ಬೋಟಿ ಬೋಟಿ ಅಲ್ಲಿದೆ ನೋಡಿ.
ಬರ್ತಾ ಇರ್ತೀರಾ ಸರ್ ಇಲ್ಲಿ?
ಹಾ, ಇಲ್ಲ, ಒಂದ್ ಮೂರು ಸಲ ಬಂದಿದ್ದೀನಿ, ಒಂದ್ ಎರಡರಿಂದ ಮೂರು ಸಲ ಬಂದಿದ್ದೀನಿ.
ಹೇಳಿ ಸರ್, ಕ್ವಾಲಿಟಿ ಕ್ವಾಲಿಟಿ ಎಲ್ಲ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ.
ಹಾ, ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಂಟಿಟಿನೂ ಚೆನ್ನಾಗಿದೆ, ಪ್ರೈಸ್ ರೀಸನಬಲ್ ಆಗಿದೆ, ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ
ರೆಕಮೆಂಡ್ ಮಾಡ್ತೀನಿ, ಒಳ್ಳೆ ಹೋಟ್ಲು.
ಹಾಂ
ರೆಕಮೆಂಡ್ ಮಾಡ್ತೀನಿ ಯಾರು ಬಂದು ಊಟ ಮಾಡಕ್ಕೆ.
ಹಾಂ
ನಾಟಿ ಸ್ಟೈಲ್ ಇದೆ, ಮತ್ತೆ ಊಟ ತಿನ್ನಕ್ಕೆ ಸ್ವಲ್ಪ ಮಸಾಲ ಜಾಸ್ತಿ ಇಲ್ಲ, ಟೇಸ್ಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾಂ
ಒಂದ್ಸಲಿ ಬಂದು ಟ್ರೈ ಮಾಡಿ. ಯಾರ್ಯಾರು ವಿಡಿಯೋ ನೋಡ್ತಿದ್ದೀರೋ ಊಟ ಬಂದು ಒಂದ್ಸಲಿ ಟ್ರೈ ಮಾಡಿ, ಚೆನ್ನಾಗಿದೆ ಊಟ.
ನ್ಯಾಚುರಲ್ ಆಗಿದೆ. Sir, hotel address sir, exact address?
ಈ ಹೋಟೆಲ್ ಬಂದು ಶ್ರೀ ದುರ್ಗಾ ಗೌಡ್ರ ಹೋಟ್ಲು, ಶಿವಮೊಗ್ಗ ಟೌನ್ ಹತ್ರ, ಸಾಗರ ರೋಡು, ಗಾಳಿಗೋಪುರ ಹತ್ರ.
Sagara road, Galikoppa. Sir ನಮಸ್ಕಾರ, ನಿಮ್ಮ ಹೆಸರು?
ದೀಕ್ಷಿತ್ ಅಂತ.
ಹಾಂ, ದೀಕ್ಷಿತ್.
ದೀಕ್ಷಿತ್ ಅಂತ.
ಎಲ್ಲಿಯವ್ರು ನೀವು?
ನಾವು ಚಿಕ್ಕಮಗಳೂರು ಡಿಸ್ಟಿಕ್ ಬಾಳೆಹೊನ್ನೂರು.
ಚಿಕ್ಕಮಗಳೂರು ಬಾಳೆಹೊನ್ನೂರಾ?
ಹೌದು ಸರ್.
ಅಲ್ಲಿಂದ ಬಂದಿರಾ?
ಹೌದೌದು.
ಓಕೆ, ಹೇಗೆ ಸರ್, ರೆಗ್ಯುಲರ್ ಕಸ್ಟಮರಾ ಬರ್ತಾ ಇರ್ತಾರೆ?
ಇಲ್ಲ, ಇವಾಗ ನಾನು ಇಲ್ಲ ಹೀಗೆ ಬಂದಿದ್ದೆ ಶಿವಮೊಗ್ಗಕ್ಕೆ.
ಹಾಂ ಹಾಂ
ಅಲ್ಲಿ ನಿಯರ್ಲಿ ಒನ್ ಮಂತ್ ಇಂದ ಊಟಕ್ಕೆ ಬರ್ತಾ ಇದ್ದೀನಿ.
ಹಾಂ
ಡೈಲಿ ರೆಗ್ಯುಲರ್ ಅಂತಲ್ಲ, ಒಂದಿನ ಬಿಟ್ಟು ಒಂದಿನ ಹೀಗೆ ಬರ್ತಾ ಇದ್ದೀನಿ ಊಟಕ್ಕೆ.
ಹೇಗಿದೆ ಸರ್ ಟೇಸ್ಟ್ ಸರ್?
ಊಟ ಮನೆ ಊಟ ಹೇಗೆ ಕೊಡ್ತಾರೋ ಅದೇ ತರ ಇದೆ, ಚೆನ್ನಾಗಿದೆ ಊಟ.
ಹಾಂ ಹಾಂ
ಫುಡ್ ಎಲ್ಲ. ಇಲ್ಲಿ ಫೇಮಸ್ ಅಂದ್ರೆ ಮೀನು, ಮಟನ್ ಫೇಮಸ್ ಇಲ್ಲಿ.
ಹಾಂ ಹಾಂ ಹಾಂ
ಊಟ ಚೆನ್ನಾಗಿದೆ ಸರ್.
ನೀವೇನು ಟ್ರೈ ಮಾಡ್ತೀರಾ ಬಂದು?
ನಾನು ಫಿಶ್ ಜಾಸ್ತಿ,
ಹಾಂ
ಮಟನ್ನು ತಿಂತೀನಿ, ಇಲ್ಲ ಅಂತಿಲ್ಲ, ರೇರು.
ಹಾಂ ಹಾಂ
ಚಿಕನ್ ರೆಗ್ಯುಲರ್ ತಿಂತಾ ಇರ್ತೀವಿ, ಹಾಗಾಗಿ ಮಟನ್ ಫಿಶ್. ಇಲ್ಲಿದು ಅಟ್ಮಾಸ್ಫಿಯರ್ ತುಂಬಾ ಚೆನ್ನಾಗಿದೆ, ಸಫಿಶಿಯಂಟ್ ಆಗಿದೆ.
ಹಾಂ
ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಫ್ಯಾಮಿಲಿ ಬಂದ್ರೆ ಎಲ್ಲಕ್ಕೂ ಸಫಿಶಿಯಂಟ್ ಆಗಿದೆ. ವಾತಾವರಣ ಚೆನ್ನಾಗಿದೆ, ಪ್ರೈವೇಟ್ ಆಗಿದೆ, ಸಿಟಿ ಲಿಮಿಟ್ಸ್ ಇಂದ ಹೊರಗಡೆ ಇದೆ, ಕ್ಲೀನ್ ಇದೆ ಹೋಟೆಲ್. ಅದಕ್ಕಿಂತ ಫಸ್ಟ್ ಆಫ್ ಆಲ್ ಎಲ್ಲ ಬಾಳೆ ಎಲೆಯಲ್ಲೇ ಊಟ ಕೊಡ್ತಾರೆ.
ಬಾಳೆ ಎಲೆಲ್ಲ ಕೊಡ್ತಾರೆ.
ಆ ಪ್ಲೇಟಿಗೆ ಬಾಳೆ ಎಲೆ ಇಟ್ಟೆ ಫುಲ್ ಕ್ಲೀನ್, ಒಳ್ಳೆ ಊಟ ಚೆನ್ನಾಗಿರುತ್ತೆ.
ಹಾಂ ಹಾಂ ಮಟನ್ ಫ್ರೈ ಹೇಗಿದೆ ಸರ್? Mutton pepper dry.
mutton fry ಬಹಳ ಚೆನ್ನಾಗಿರುತ್ತೆ. ಪೆಪ್ಪರ್ ಫ್ರೈ, ಮಟನ್ ಫ್ರೈ, ತಲೆ ಮಟನ್ನು ಎಲ್ಲ ಚೆನ್ನಾಗಿದೆ ಇಲ್ಲಿ.
ಹಾಂ
ಫಿಶ್ ಮೋಸ್ಟ್ ಪ್ರಾಬಬಲಿ ಫಿಶ್ ಅಂತೂ ಈ ಸೀಸನ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ.
ಸರ್, ಏನು ಸರ್ ಹೋಟೆಲ್ ನೇಮು ಮತ್ತು ಅಡ್ರೆಸ್ ಎಲ್ಲಿ ಸರ್?
ಶ್ರೀ ದುರ್ಗಾ ಗೌಡ್ರು ನಾಟಿ ಸ್ಟೈಲ್ ಹೋಟ್ಲು ಬಂದು ಶಿವಮೊಗ್ಗದಿಂದ ಸಾಗರ ಹೋಗುವ ರಸ್ತೆ, ಗಾಡಿಕೊಪ್ಪ ಅಂತ, ಅಲ್ಲಿ ಬರುತ್ತೆ ಸರ್ ಹೋಟೆಲ್.
ಹಾಂ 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 ಹಾಂ.